ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಈಗಾಗಲೇ ನೋಡಿಕೊಂಡಿದ್ದೇವೆ. ಇವತ್ತು ಐದು ಅಂಕದ ಪ್ರಶ್ನೆಗಳು ಯಾವುದು, ಹತ್ತು ಅಂಕದ ಪ್ರಶ್ನೆಗಳು, ಹದಿನೈದು ಅಂಕದ ಪ್ರಶ್ನೆಗಳನ್ನು ನೋಡುವುದರ ಜೊತೆಗೆ ಪ್ರಥಮ ಬಿ ಎ ಸಮಾಜಶಾಸ್ತ್ರದ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯ ವಿವರಣೆಯನ್ನು ಕೂಡ ಮಾಡ್ತಾ ಹೋಗುವ. ಮೊದಲಿಗೆ ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನೇ ನೋಡಿಕೊಳ್ಳುವ. ಇದು ಎರಡು ಸಾವಿರದ ಇಪ್ಪತ್ತ ಎರಡರ ಹಳೆಯ ಪ್ರಶ್ನೆ ಪತ್ರಿಕೆ, ಪ್ರಥಮ ಬಿ ಎ ಸಮಾಜಶಾಸ್ತ್ರ. ಮೊದಲನೆಯದಾಗಿ ವಿಭಾಗ ಎಯಲ್ಲಿ ಬರುವಂಥದ್ದು ಐದು ಅಂಕದ ಪ್ರಶ್ನೆಗಳು. ಐದು ಅಂಕದ ಪ್ರಶ್ನೆಗಳಲ್ಲಿ ಒಟ್ಟು ಅವರು ಆರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನಾವು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು: ಸಮಾಜಶಾಸ್ತ್ರ ಎಂದರೇನು? ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ಸೂತ್ರಗಳ ಕುರಿತು ಟಿಪ್ಪಣಿ ಬರೆಯಿರಿ. ವಿಜ್ಞಾನ ಎಂದರೇನು? ಸಮಾಜವನ್ನು ವ್ಯಾಖ್ಯಾನಿಸಿ. ಸಾಮಾಜಿಕ ಗುಂಪುಗಳ ಪ್ರಕಾರಗಳು ಯಾವುವು? ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ತಿಳಿಸಿ. ಇದಾದ ನಂತರ ಬರುವಂಥದ್ದು ವಿಭಾಗ ಬಿ. ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಬರುವಂಥದ್ದು. ಹತ್ತು ಅಂಕದ ಪ್ರಶ್ನೆಗಳು: ಸಮಾಜಶಾಸ್ತ್ರದ ಅಧ್ಯಯನದ ಮಹತ್ವವನ್ನು ಚರ್ಚಿಸಿ, ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನಡುವಿನ ಸಂಬಂಧವನ್ನು ಪರಿಶೀಲಿಸಿ, ಮಾನವತಾ ದೃಷ್ಟಿಕೋನ ಎಂದರೇನು ವಿವರಿಸಿ, ಅಂತಸ್ತು ಮತ್ತು ಪಾತ್ರದ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ, ಸಾಮಾಜೀಕರಣದಲ್ಲಿ ಮಾಧ್ಯಮದ ಪಾತ್ರವನ್ನು ವಿವರಿಸಿ. ಇನ್ನು ವಿಭಾಗ ಸಿಯಲ್ಲಿ ಬರುವಂಥದ್ದು ಹದಿನೈದು ಅಂಕದ ಪ್ರಶ್ನೆಗಳು. ಹದಿನೈದು ಅಂಕದ ಪ್ರಶ್ನೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು: ಚಾರ್ಲ್ಸ್ ಹಾರ್ಟನ್ ಕೂಲೆ ಮತ್ತು ಜಾರ್ಜ್ ಹರ್ಬರ್ಟ್ ವೀಡರ್ ಅವರ ಸಾಮಾಜೀಕರಣದ ಕುರಿತು ನಿಲುವುಗಳನ್ನು ಪರಿಶೀಲಿಸಿ, ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಪಾತ್ರವನ್ನು ಕುರಿತು ಚರ್ಚಿಸಿ, ಸಾಮಾಜಿಕ ಬದಲಾವಣೆಯ ಕುರಿತು ಸಿದ್ಧಾಂತಗಳನ್ನು ವಿಶ್ಲೇಷಿಸಿ, ಸ್ಪರ್ಧೆ ಮತ್ತು ಸಂಘರ್ಷ, ಸಾಮಾಜಿಕ ಪ್ರಕ್ರಿಯೆ ಇದರ ಬಗ್ಗೆ ಇದರ ಕುರಿತು ಬರೆಯುವಂಥದ್ದು. ಇದು ಅವರು ನಾಲ್ಕು ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ಎರಡು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕು. ಐದು ಅಂಕದ ಪ್ರಶ್ನೆಗೆ ಒಂದು ಒಂದೂವರೆ ಪುಟದಷ್ಟು ಉತ್ತರವನ್ನು ಬರೆಯಿರಿ. ಹಾಗೆ ಹತ್ತು ಅಂಕದ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ಪುಟದಷ್ಟು ಉತ್ತರಿಸಿ. ಹಾಗೆ ಹದಿನೈದು ಅಂಕದ ಪ್ರಶ್ನೆಗಳಿಗೆ ನಾಲ್ಕರಿಂದ ಐದು ಪುಟದಷ್ಟು ಆಗುವಷ್ಟು ಉತ್ತರವನ್ನು ಬರೀಬೇಕಾಗ್ತದೆ. ಇನ್ನು ಐದು ಅಂಕದ ಪ್ರಶ್ನೆಗಳು ಯಾವುದು ಬಂದಿದೆ, ಹತ್ತು ಅಂಕದ ಪ್ರಶ್ನೆಗಳು ಯಾವುದು ಬಂದಿದೆ ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಅದನ್ನು ತಿಳಿಸಿದ್ದೆ. ಇವತ್ತು ಮತ್ತೊಮ್ಮೆ ಐದು ಅಂಕದ ಪ್ರಶ್ನೆಗಳನ್ನು, ಹತ್ತು ಅಂಕದ ಪ್ರಶ್ನೆಗಳನ್ನು ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಮೊದಲಿಗೆ ಸಾಮ್ ಸಮಾಜಶಾಸ್ತ್ರದ ವ್ಯಾಖ್ಯೆಯನ್ನು ಓದ್ಕೊಳ್ಳಿ. ಸಮಾಜಶಾಸ್ತ್ರದ ವ್ಯಾಖ್ಯೆಯ ಬಗ್ಗೆ ಅಥವಾ ಸಮಾಜಶಾಸ್ತ್ರ ಎಂದರೆ ಏನು ಎನ್ನುವುದರ ಬಗ್ಗೆ ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವ್ಯಾಪ್ತಿ ಕೂಡ ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ಅವರು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ಅಥವಾ ಹತ್ತು ಅಂಕಕ್ಕೆ ಅದನ್ನು ಕೇಳ್ತಾರೆ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ. ಇನ್ನು ಬರುವಂಥದ್ದು ಸಮಾಜ ಶಾಸ್ತ್ರದಲ್ಲಿ ಅಗಸ್ಟ್ ಕಾಮ್ಟರವರ ಒಂದು ಮೂರು ಹಂತಗಳ ನಿಯಮ ಇದೆ ನೋಡಿ. ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂಥದ್ದಲ್ಲಿ ಅಗಸ್ಟ್ ಕಾಮ್ಟರವರ ಬಗ್ಗೆ ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಹದಿನೈದು ಅಂಕ ಅಥವಾ ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನೇ ಐದು ಐದು ಅಂಕಕ್ಕೆ ಕೇಳಿದ್ದಾರೆ ನೋಡಿ. ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮ, ಅದನ್ನು ಹೆಚ್ಚಾಗಿ ಅವರು ಹತ್ತು ಅಂಕಕ್ಕೆ ಅಥವಾ ಹದಿನೈದು ಅಂಕಕ್ಕೆ ಕೇಳುವಂಥದ್ದು. ಅದಾದ ಮೇಲೆ ಎಮಿಲೆ ಡರ್ಕಿಮ್ ಅವರ ಆತ್ಮಹತ್ಯೆ ಸಿದ್ಧಾಂತವನ್ನು ಕೂಡ ಹತ್ತು ಅಂಕಕ್ಕೆ ಕೇಳ್ತಾರೆ. ಅದಾದ ನಂತರ ಮೂಲಪುರುಷರ ಬಗ್ಗೆ, ಎಲ್ಲ ಮೂಲಪುರುಷರ ಬಗ್ಗೆ ಕೂಡ ತಿಳ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ವಿಚ ವಿಚಾರ ಏನು, ಅವರು ಯಾವ ವಿಚಾರದ ಬಗ್ಗೆ ಹೇಳಿದ್ದಾರೆ ಎನ್ನುವಂಥ ನಮಗೆ ಗೊತ್ತಾದರೆ ಅದನ್ನು ನಮಗೆ ವಿವರಿಸ್ತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ನಡುವಿನ ವ್ಯತ್ಯಾಸವನ್ನು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಅದನ್ನು ಹೆಚ್ಚಾಗಿ ಹತ್ತು ಅಂಕಕ್ಕೆ ಕೇಳ್ತಾರೆ. ಕೆಲವೊಮ್ಮೆ ಏನು ಮಾಡ್ತಾರೆ, ಅದನ್ನೇ ಅವರು ಬದಲಾವಣೆಯನ್ನು ಮಾಡಿ ಐದು ಅಂಕಕ್ಕೂ ಕೂಡ ಕೇಳ್ತಾರೆ ಅಥವಾ ಹದಿನೈದು ಅಂಕಕ್ಕೂ ಕೂಡ ಬದಲಾವಣೆಯನ್ನು ಮಾಡ್ತಾರೆ. ಒಂದು ವರ್ಷ ಅದನ್ನು ಹದಿನೈದು ಅಂಕಕ್ಕೆ ಕೇಳಿದರೆ ಮತ್ತಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಅದು ಹತ್ತು ಅಂಕಕ್ಕೂ ಕೂಡ ಇರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಸಮುದಾಯದ ಲಕ್ಷಣಗಳು, ಸಮುದಾಯದ ಗುಣಲಕ್ಷಣಗಳು ಹದಿನೈದು ಅಂಕಕ್ಕೆ ಕೇಳಿ ಕೇಳುವಂತಹ ಪ್ರಶ್ನೆ, ಸಮುದಾಯದ ಗುಣಲಕ್ಷಣಗಳು. ಇದಾದ ನಂತರ ನಾವು ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ ಯಾವುದು ಅಂತ ನೋಡ್ತಾ ಹೋಗುವ. ಇಲ್ಲಿ ನೋಡಿ, ಟಾಲ್ಕಟ್ ಪಾರ್ಸನ್, ಟಾಲ್ಕಟ್ ಪಾರ್ಸನ್ ಅವರ ಬಗ್ಗೆ ಬರೆಯುವಂಥದ್ದು. ಇದನ್ನು ಅವರು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಗುಂಪು ಕಾರ್ಯಗಳು ಇನ್ನು ಬರುವಂಥದ್ದು ನೋಡಿ. ಘಟಕ ಸಾಮಾಜಿಕ ಗುಂಪುಗಳು, ಸಾಮಾಜಿಕ ಗುಂಪುಗಳು, ಗುಂಪು ಕಾರ್ಯಗಳು ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಹಾಗೆಯೇ ಹತ್ತು ಅಂಕಕ್ಕೂ ಕೇಳಿರುವಂತಹ ಪ್ರಶ್ನೆ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಗುಂಪು ಕಾರ್ಯಗಳ ಬಗ್ಗೆ ಓದ್ಕೊಳ್ಳಿ ಸ್ನೇಹಿತರೆ. ಗುಂಪು ಕಾರ್ಯಗಳ ಬಗ್ಗೆ ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಈಗ ಸಮಾಜಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ ಎಲ್ಲ ಕೂಡ ಹಾಗೆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ನಂತರ ವಿವರಣೆಯನ್ನು ನಮಗೆ ಯಾವ ಯಾವ ರೀತಿ ಸಾಧ್ಯ ಆ ಒಂದು ರೀತಿಯಲ್ಲಿ ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಔಪಚಾರಿಕ ಮತ್ತು ಅನೌಪಚಾರಿಕ ಗುಂಪುಗಳು ಅಥವಾ ಔಪಚಾರಿಕ ಗುಂಪುಗಳು ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ನೋಡುವ. ಅಂತಸ್ತು, ಅಂತಸ್ತು ಎನ್ನುವಂತಹ ಪ್ರಶ್ನೆಯನ್ನು, ಅಂತಸ್ತು ಮತ್ತು ಪಾತ್ರದ ನಡುವಿನ ವ್ಯತ್ಯಾಸವನ್ನು ಹತ್ತು ಅಂಕಕ್ಕೆ ಕೇಳುತ್ತಾರೆ. ಅಂತಸ್ತಿನ ಬಗ್ಗೆ, ಅಂತಸ್ತು ಮತ್ತು ಪಾತ್ರದ ಬಗ್ಗೆ ಅಥವಾ ಅಂತಸ್ತಿನ ಗುಣಲಕ್ಷಣಗಳನ್ನು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಅಂತಸ್ತಿನ ವಿಧಗಳನ್ನೆಲ್ಲ ಓದ್ಕೊಳ್ಬೇಕು. ಅಂತಸ್ತು ಮತ್ತು ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದಾದ ಮೇಲೆ ಘಟಕ ಹನ್ನೆರಡು ಸಾಮಾಜಿಕ ಪ್ರಕ್ರಿಯೆಗಳು.
ಸಾಮಾಜಿಕ ಪ್ರಕ್ರಿಯೆಗಳಲ್ಲಿ ಯಾವುದು ಬಂದಿದೆ? ಹಾಂ, ಸಂಯೋಜನೆಯ ವಿಧಾನಗಳು. ಸಂಯೋಜನೆಯ ವಿಧಾನಗಳು ಕೂಡ ಹಾಗೆ ಅದು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಸಂಯೋಜನೆಯ ವಿಧಗಳು. ಸಂಸ್ಕೃತಿ, ಸಂಸ್ಕೃತಿಯ ಬಗ್ಗೆ ಐದು ಅಂಕಕ್ಕೆ ಕೇಳ್ತಾರೆ. ಯಾವುದಾದ್ರೂ ಸಂಸ್ಕೃತಿಯ ಬಗ್ಗೆ, ಅದರ ಮೂಲಾಂಶ ಆಗಿರ್ಬೋದು ಅಥವಾ ಅವುಗಳ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ನಾವು ಓದ್ತಾ ಹೋಗಬೇಕು. ಸಂಸ್ಕೃತಿಯ ಮೂಲಾಂಶಗಳನ್ನು ಐದು ಅಂಕಕ್ಕೆ ಅಥವಾ ಸಂಸ್ಕೃತಿಯ ಬಗ್ಗೆ ಅಂತ ಹೇಳ್ತಾರೆ, ಅಥವಾ ಸಂಸ್ಕೃತಿ ಅಂತ ಕೊಟ್ಟಿರ್ತಾರೆ ಅವರು, ಅವಾಗ ನಾವು ಆ ಸಂಸ್ಕೃತಿಯ ಬಗ್ಗೆ ಬರಿತಾ ಹೋಗಬೇಕು. ಸಾಂಸ್ಕೃತಿಕ ಹಿಂಬೀಳಿಕೆ, ಸಾಂಸ್ಕೃತಿಕ ಹಿಂಬೀಳಿಕೆಯನ್ನು ಅವರು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸಾಂಸ್ಕೃತಿಕ ಹಿಂಬೀಳಿಕೆ, ಸಾಂಸ್ಕೃತಿಕ ಹಿಂಬೀಳಿಕೆ, ಸಂಸ್ಕೃತಿಯ ಲಕ್ಷಣಗಳು, ಸಂಸ್ಕೃತಿಯ ಗುಣಲಕ್ಷಣಗಳನ್ನು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಸಾಂಸ್ಕೃತಿಯ ಗುಣಲಕ್ಷಣಗಳನ್ನು ಕೆಲವೊಮ್ಮೆ ಅವರು ಬದಲಾವಣೆ ಮಾಡಿ ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ. ನೋಡಿ ಇಲ್ಲಿ ಸಾಮಾಜೀಕರಣದ ಉದ್ದೇಶಗಳು ಅಥವಾ ಸಾಮಾಜೀಕರಣದ ಪ್ರಕ್ರಿಯೆಗಳನ್ನು ತಿಳಿಸಿ ಎನ್ನುವಂಥದ್ದನ್ನು ಅವರು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಅಥವಾ ಹದಿನೈದು ಅಂಕಕ್ಕೆ ಬರುವಂತಹ ಪ್ರಶ್ನೆ ಸಾಮಾಜೀಕರಣದ ಪ್ರಕ್ರಿಯೆಗಳು. ಸಾಮಾಜೀಕರಣದ ಪ್ರಕ್ರಿಯೆಗಳಾಯಿತು. ಇನ್ನು ಸಾಮಾಜೀಕರಣದ ಪ್ರಕಾರಗಳನ್ನು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಹತ್ತು ಅಂಕಕ್ಕೆ ಅಥವಾ ಐದು ಅಂಕಕ್ಕೆ ಸಾಮಾಜೀಕರಣದ ವಿಧಗಳು, ಪುಟ ಸಂಖ್ಯೆ ಇನ್ನೂರ ಅರವತ್ತೊಂಬತ್ತರಲ್ಲಿದೆ. ಸಾಮಾಜೀಕರಣದ ವಿಧಗಳನ್ನೆಲ್ಲ ಓದ್ಕೊಳ್ಬೇಕು. ಇನ್ನು ಇದರಲ್ಲಿ ನೋಡಿ ಸಾಮಾಜೀಕರಣದ ವಿಧಗಳಾಯ್ತಲ್ವ, ಸಾಮಾಜೀಕರಣದ ವಿಧಗಳನ್ನು ಓದ್ಕೊಳ್ಬೇಕು. ಅದಾದ ನಂತರ ನಾವು ಓದ್ಕೊಳ್ಬೇಕಾಗಿರುವಂಥದ್ದು ಸಾಮಾಜೀಕರಣದ ನಿಯೋಗಿಗಳು. ಸಾಮಾಜೀಕರಣದ ನಿಯೋಗಿಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಹತ್ತು ಅಂಕಕ್ಕೂ ಕೂಡ ಕೇಳುವಂಥ ಪ್ರಶ್ನೆ ಸಾಮಾಜೀಕರಣದ ನಿಯೋಗಿಗಳು ಯಾವುದೆಲ್ಲ? ಕುಟುಂಬ ಇರ್ಬೋದು, ಶಾಲೆ, ಸಮವಯಸ್ಕರ ಸಮೂಹ, ಸಮೂಹ ಮಾಧ್ಯಮ, ರಾಜ್ಯ, ಉದ್ಯೋಗ ಸ್ಥಳ, ಅದೆಲ್ಲ ಕೂಡ ಬರ್ತದೆ. ಇನ್ನು ಸಾಮಾಜೀಕರಣದ ಸಿದ್ಧಾಂತಗಳನ್ನು ಹತ್ತು ಅಂಕಕ್ಕೆ ಕೇಳ್ತಾರೆ. ಅದರಲ್ಲಿ ಮೂರು ಪಾಯಿಂಟ್ಸ್ಗಳಿದೆ. Charles Herbert Cooley, Charles Herbert Mead ಅವರ, ಸಿಗ್ಮಂಡ್ ಫ್ರಾಯ್ಡರ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದೇ ನೀವು ನೋಡಿ ಇಲ್ಲಿ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ ನೋಡಿ. ಚಾರ್ಲ್ಸ್ ಹರ್ಟನ್ ಕೂಲೆ ಮತ್ತು ಚಾರ್ಲ್ಸ್ ಹರ್ಬರ್ಟ್ ವೀಡ್ ಅವರ ಸಾಮಾಜೀಕರಣದ ಕುರಿತು ನಿಲುವುಗಳನ್ನು ತಿಳಿಸಿ ಅಂತ ಹೇಳಿದಾಗ ನಾವು ಅವರಿಬ್ಬರ ಒಂದು ನಿಲುವನ್ನು ವಿವರಣೆಯನ್ನು ಬರಿತಾ ಹೋಗಬೇಕು. ಚಾರ್ಲ್ಸ್ ಹರ್ಬರ್ಟ್ ಕೂಲೆ ಅವರು ಬಿಂಬಿತ ಸ್ವಪ್ರಜ್ಞೆಯ ಸಿದ್ಧಾಂತದ ಬಗ್ಗೆ ತಿಳಿಸಿದ್ದಾರೆ. ಹಾಗೆ ಹ ಜಾರ್ಜ್ ಹರ್ಬರ್ಟ್ ವೀಡ್ ಅವರು ಸಾಮಾನ್ಯೀಕೃತ ಇತರರು ಎನ್ನುವುದರ ಬಗ್ಗೆ ವಿವರಿಸಿದ್ದಾರೆ. ಸಿಗ್ಮಂಡ್ ಫ್ರಾಯ್ಡ್ ಅವರು ವ್ಯಕ್ತಿತ್ವದ ಬೆಳವಣಿಗೆಯ ಸಿದ್ಧಾಂತವನ್ನು ವಿವರ ವಿವರಿಸಿದ್ದಾರೆ. ಅದನ್ನು ನಾವು ಓದ್ಕೊಳ್ತಾ ಹೋಗಬೇಕು. ಅವರ ಒಂದು ಸಿದ್ಧಾಂತದ ಬಗ್ಗೆ ಅವರು ಯಾವುದರ ಬಗ್ಗೆ ತಿಳಿಸಿದ್ದಾರೆ ಎನ್ನುವಂಥದ್ದು ತುಂಬಾ ಸುಲಭ ಇದೆ. ಒಮ್ಮೆ ಓದ್ಕೊಂಡು ಹೋದರೆ ನಿಮಗೆ ಸರಿಯಾಗಿ ಅರ್ಥ ಆಗ್ತದೆ. ಚಾರ್ಲ್ಸ್ ಹರ್ಬರ್ಟ್ ಕೂಲೆ ಅವರ ಬಿಂಬಿತ ಸ್ವಪ್ರಜ್ಞೆಯ ಸಿದ್ಧಾಂತ, ಚಾರ್ಲ್ಸ್ ಹರ್ಬರ್ಟ್ ವೀಡ್ ಅವರ ಒಂದು ಸಿದ್ಧಾಂತ ಸಾಮಾನ್ಯೀಕೃತ ಇತರರ ಬಗೆಗಿನ ಸಿದ್ಧಾಂತ. ಅದು ಅನುಕರಣೆಯ ಪಾತ್ರ, ಆಟದ ಪಾತ್ರ, ಕ್ರೀಡಾ ಹಂತ, ಇದೆಲ್ಲ ಕೂಡ ತುಂಬಾ ಸುಲಭ ಇರುವಂತಹ ಒಂದು ಪ್ರಶ್ನೆ. ಇನ್ನು ವ್ಯಕ್ತಿತ್ವದ ಬೆಳವಣಿಗೆ ಸಿಗ್ಮಂಡ್ ಫ್ರಾಯ್ಡ್ ಅವರದ್ದು. ಒಮ್ಮೆ ಓದ್ತಾ ಹೋಗಿ ಅದರೊಳಗೆ ಏನಿದೆ, ಯಾವ ಪಾಯಿಂಟ್ಸ್ಗಳನ್ನು ಅದರೊಳಗೆ ಕೊಟ್ಟಿದ್ದಾರೆ ಎನ್ನುವಂಥದ್ದು ನಮಗೆ ಅರ್ಥ ಆಗ್ತದೆ. ಅನುವಂಶಿಕತೆಯ ಅರ್ಥ, ಅನುವಂಶಿಕತೆಯ ಅರ್ಥವನ್ನು ನೋಡಿಕೊಂಡು ಅನುವಂಶಿಕತೆಯಲ್ಲಿ ಬರುವಂಥ ಪರಿಸರದ ಬಗೆಗಳು, ಪರಿಸರದ ಬಗೆಗಳನ್ನು ಹತ್ತು ಅಂಕಕ್ಕೆ ಕೇಳ್ತಾರೆ. ಪರಿಸರದ ಬಗ್ಗೆ ಐದು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಯಾಗಿದೆ ಇದು. ಇನ್ನು ಅಪವರ್ತನೆ, ಅಪವರ್ತನೆಯ ವಿಧಗಳನ್ನು ಹದಿನೈದು ಅಂಕಕ್ಕೆ ಕೇಳ್ತಾರೆ. ಅಪವರ್ತನೆಯ ವಿಧಗಳು ಅಥವಾ ಅಪವರ್ತನೆಯ ಬದಲಾಗುವ ಅಂಶಗಳನ್ನು ಕೂಡ ಅವರು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇದಾದ ನಂತರ ಇಲ್ಲಿ ನೋಡಿ ಸಾಮಾಜಿಕ ಸ್ತರವಿನ್ಯಾಸ. ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ಎಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್. ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳು ಕೂಡ ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಸಾಮಾಜಿಕ ಸ್ತರವಿನ್ಯಾಸದ ಬಗೆಗಳು, ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳು ಮೂರು ಕೂಡ ನೀವು ಓದ್ಕೊಳ್ಬೇಕು. ಮೂರನ್ನು ಕೂಡ ಅವರು ಕೇಳುವಂತಹ ಪ್ರಶ್ನೆಗಳೇ ಆಗಿದೆ. ಅದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ. ಸ್ತರವಿನ್ಯಾಸದ ಸಿದ್ಧಾಂತಗಳು, ಮಾರ್ಕ್ಸರವರ ದೃಷ್ಟಿಕೋನ ಓದ್ಕೊಳ್ಬೇಕು, ಮ್ಯಾಕ್ಸ್ ದೃಷ್ಟಿಕೋನ. ಇನ್ನು ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಹದಿನೈದು ಅಂಕಕ್ಕೆ ಕೇಳ್ತಾರೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಅವರು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಇದರಲ್ಲಿ ಇರುವಂಥದ್ದು ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತದ ಕುರಿತು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾಮಾಜಿಕ ಬದಲಾವಣೆಯ ಕುರಿತು ಸಿದ್ಧಾಂತಗಳು. ಈ ಸಿದ್ಧಾಂತಗಳನ್ನು ಬರಿತಾ ಹೋಗಬೇಕು. ವಿಕಾಸಾತ್ಮಕ ಸಿದ್ಧಾಂತ ಇರ್ಬೋದು, ಚಕ್ರಗತಿಯ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತವನ್ನು ವಿವರಿಸ್ತಾ ಹೋಗಬೇಕು. ಸಾಮಾಜಿಕ ಬದಲಾವಣೆಯ ಅಂಶಗಳು, ಸಾಮಾಜಿಕ ಬದಲಾವಣೆಯ ಅಂಶಗಳು ಕೂಡ ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ನೀವು ಓದ್ಕೊಳ್ಬೇಕಾದ್ರೆ ನಿಮಗೆ ಸುಲಭ ಆಗಲಿಕ್ಕೆ ಅಥವಾ ಹೇಗೆ ನೆನಪಲ್ಲಿ ಇಡಬೇಕು ಅಂತ ಹೇಳಿದರೆ ನಾನು ನಿಮಗೆ ಒಂದು ಉದಾಹರಣೆಯನ್ನು ತೋರಿಸ್ತೇನೆ. ನೋಡಿ, ಯಾವುದೇ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯನ್ನು ಈ ರೀತಿ ಬರ್ಕೊಳ್ಳಿ, ಅದರ ಪಾಯಿಂಟ್ಸನ್ನು ಈ ರೀತಿ ಬರ್ಕೊಳ್ಳಿ, ಇದನ್ನೇ ಓದ್ಕೊಳ್ಳಿ, ಈ ಪಾಯಿಂಟ್ಸ್ಗಳನ್ನು ಮಾತ್ರ ಓದ್ಕೊಳ್ಳಿ. ಈಗ ನೋಡಿ, ನಾನಿಲ್ಲಿ ಬರೆದಿದ್ದೇನೆ, ಇದು ಸಮುದಾಯದ ಲಕ್ಷಣಗಳು. ಸಮುದಾಯದ ಲಕ್ಷಣಗಳಲ್ಲಿ ನಾಲ್ಕು ನಾಲ್ಕು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಆ ನಾಲ್ಕು ಪಾಯಿಂಟ್ಸನ್ನು ಬರೆದಿದ್ದೇನೆ. ಇನ್ನು ಸಾಮಾಜೀಕರಣದ ವಿಧಗಳು, ಸಾಮಾಜೀಕರಣದ ನಿಯೋಗಿಗಳು, ಅಪವರ್ತನೆಯ ವಿಧಗಳು, ಅಪವರ್ತನೆ ಸುಗಮಗೊಳಿಸುವ ಅಂಶಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಈ ರೀತಿ ಯಾಕೆ ಬರೆದಿದ್ದೇನೆ ಅಂತ ಹೇಳಿದರೆ ನಮಗೆ ಸುಲಭದಲ್ಲಿ ಓದು ಓದ್ಕೊಳ್ಳಿಕ್ಕೂ ಕೂಡ ಸುಲಭ ಆಗ್ತದೆ, ಹಾಗೆಯೇ ಪರೀಕ್ಷೆ ಹಿಂದಿನ ದಿವಸ ಕೂಡ ಓದ್ಕೊಳ್ಳಿಕ್ಕೆ ಸುಲಭ ಆಗ್ತದೆ, ಹಾಗೆಯೇ ಆ ಪಾಯಿಂಟ್ಸ್ಗಳು ನೆನಪಲ್ಲಿ ಇಡು ಇಟ್ಕೊಳ್ಳಿಕ್ಕೂ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ಈ ರೀತಿ ಪಾಯಿಂಟ್ಸನ್ನು ಬರ್ಕೊಂಡು ಓದ್ಕೊಳ್ಳೋದ್ರಿಂದ ನಮಗೆ ಸರೀ ಪಾಯಿಂಟ್ಸ್ ಗೊತ್ತಿದ್ದರೆ ಆ ಪಾಯಿಂಟ್ಸನ್ನೇ ಬರೆಯುವಂಥದ್ದು, ಹಾಗೆ ಆ ಪಾಯಿಂಟ್ಸನ್ನೇ ವಿವರಿಸುವಂಥದ್ದು, ಆ ಪಾಯಿಂಟ್ಸ್ನಲ್ಲಿರುವಂತಹ ವಿಷಯವನ್ನೇ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಯಾವ ರೀತಿ ವಿವರಣೆ ಕೊಡಲಿಕ್ಕೆ ಸಾಧ್ಯವೋ ಅದೇ ರೀತಿ ವಿವರಿಸ್ತಾ ಹೋಗುವಂಥದ್ದು. ಅದಕ್ಕೆ ಅದೇ ರೀತಿ ಮಾಡಬೇಕು, ಅದೇ ರೀತಿ ವಿವರಣೆ ಕೊಡಬೇಕು ಅಂತ ಯಾವುದೇ ನಿಯಮ ಇಲ್ಲ. ಆದರೆ ಪಾಯಿಂಟ್ಸ್ ಸರಿಯಾಗಿದ್ದರೆ ನಿಮಗೆ ಪರೀಕ್ಷೆ ತಿದ್ದುವಾಗ ಕೂಡ, ಅಂದರೆ ಕರೆಕ್ಷನ್ ನಿಮ್ಮ ಪೇಪರನ್ನು ನೋಡುವಾಗ ಕೂಡ ಅವರಿಗೆ ಅದರಲ್ಲಿ ಪಾಯಿಂಟ್ಸ್ ಇದೆ ಅಂತ ಅರ್ಥ ಆಗ್ತದೆ. ಆ ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ ಆ ಪಾಯಿಂಟ್ಸಿಗೆ ಒಂದು ಹತ್ತಿರವಾಗುವಂಥ ವಿಚಾರಗಳನ್ನೆಲ್ಲ ಆ ಒಂದು ಪಾಯಿಂಟ್ಸಲ್ಲಿ ಬರಿತಾ ಹೋಗಿ ಸ್ನೇಹಿತರೆ. ಇದೇ ರೀತಿ ವಿವರಣೆ ಇರಬೇಕು, ಅದೇ ರೀತಿ ವಿವರಣೆ ಇರಬೇಕು ಅಂತ ಯಾವುದೇ ನಿಯಮ ಇಲ್ಲ. ಆದರೆ ಪಾಯಿಂಟ್ಸ್ಗಳಿದ್ದಾಗ ಆ ನಿಮ್ಮ ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ವಿವರಣೆಯನ್ನು ಕೊಡ್ತಾ ಹೋಗಿ, ಪು ಪುಟವನ್ನು ಬರಿತಾ ಹೋಗಿ. ಮೂರರಿಂದ ನಾಲ್ಕು ಪುಟ ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟ ಕೂಡ ಬರಿತಾ ಹೋಗಿ, ಹದಿನೈದು ಅಂಕಕ್ಕೆ ನಾಲ್ಕರಿಂದ ಐದು ಪುಟ ಕೂಡ ಬರಿತಾ ಹೋಗಬೇಕು. ಈ ರೀತಿಯಾಗಿ ಬರ್ಕೊಂಡ್ರೆ ನಮಗೆ ಒಂದು ದಿವಸ ಸಂಪೂರ್ಣವಾಗಿ ಒಂದು ದಿವಸ ನೀವು ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ಈ ರೀತಿಯಾಗಿ ಬರ್ಕೊಂಡು ಪಾಯಿಂಟ್ ಸಮೇತ ಬರೆದಿಡಿ. ಈ ರೀತಿಯಾಗಿ ಬರೆದಿಟ್ಟರೆ ನಿಮಗೆ ಫ್ರೀ ಇರುವಾಗ ಇದನ್ನು ಹಿಡ್ಕೊಂಡು ಈ ಫುಲ್ ಪುಸ್ತಕ ನಾನ್ನೂರು ಪುಟದ ಪುಸ್ತಕವನ್ನು ಹಿಡ್ಕೊಂಡು ಓದ್ಕೊಳ್ಳಿಕ್ಕೆ ನಮಗೆ ತುಂಬಾ ಕಷ್ಟ ಆಗ್ತದೆ. ಈ ರೀತಿ ಎರಡು ಮೂರು ಪೇಪರ್ ಇದ್ದರೆ ನಮಗೆ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಚಿಕ್ಕದಾಗಿ ಬರೆದರೆ ಇನ್ನಷ್ಟು ಪ್ರಶ್ನೆಗಳು ಒಂದು ಪೇಪರ್ನಲ್ಲಿ ನಮಗೆ ಬರಿತಾ ಹೋಗ್ಬೋದು. ಆ ಪೇಪರನ್ನೇ ಇಟ್ಕೊಂಡು ಓದ್ತಾ ಹೋದರೆ ಆಯಿತು. ನೀವು ಫ್ರೀ ಇದ್ದಾಗ ಈ ಪೇಪರನ್ನು ಇಟ್ಕೊಂಡು ಓದ್ಕೊಳ್ಳಿಕ್ಕೆ ತುಂಬಾ ಅನುಕೂಲ ಆಗ್ತದೆ. ನಿಮಗೆ ಈ ರೀತಿಯಾಗಿ ಸಹಾಯ ಆಗ್ತಿದ್ರೆ, ಈ ರೀತಿ ಒಂದು ಸುಲಭ ಅಂತ ಅನಿಸಿದರೆ ಈ ರೀತಿಯಾಗಿ ಮಾಡಿಕೊಂಡು ಓದ್ಕೊಳ್ಳಿ. ಇನ್ನೂ ಸಮಯಾವಕಾಶ ಇದೆ. ಇನ್ನು ಪರೀಕ್ಷೆಗೆ ಹೆಚ್ಚಿನ ಸಮಯ ಇಲ್ಲ ಅಂತ ಆದರೂ ಕೂಡ ಒಂದು ದಿವಸದಲ್ಲಿ ನೀವು ಈ ರೀತಿಯ ಒಂದು ಪಾಯಿಂಟ್ಸ್ಗಳನ್ನೆಲ್ಲ ಬರೆದಿಟ್ಟು ಓದ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಸುಲಭ ಆಗ್ತದೆ. ಹಾಗೆ ಓದಿದ್ದು ಕೂಡ ನೆನಪಲ್ಲಿರಲಿಕ್ಕೂ ಕೂಡ ತುಂಬಾ ಸಹಾಯ ಆಗ್ತದೆ. ಒಮ್ ಒಂದು ವಿಷಯಕ್ಕೆ ಈ ರೀತಿಯಾಗಿ ಮಾಡಿ ನೋಡಿ, ನಿಮಗೆ ತುಂಬಾ ಸಹಾಯ ಆಗ್ತಾ ಇದೆ ಅಂತ ಆದರೆ ಎಲ್ಲ ವಿಷಯಕ್ಕೂ, ಈಗ ರಾಜ್ಯಶಾಸ್ತ್ರ, ಇತಿಹಾಸ ಎಲ್ಲದಕ್ಕೂ ಈ ರೀತಿಯಾಗಿ ಮಾಡಿ ಓದ್ಕೊಳ್ಬೋದು. ಕನ್ನಡ, ಇಂಗ್ಲೀಷ್ ಅದಕ್ಕೂ ಕೂಡ ಹಾಗೆ ಈ ರೀತಿ ಒಂದು ಪಾಠವನ್ನು ಬರೆಯುವಂಥದ್ದು, ಅದರೊಳಗಿರುವಂಥ ವಿಚಾರ ಏನು, ಅದರೊಳಗಿರುವಂಥ ವಿಷಯ ಏನು, ನಿಮಗೆ ಏನು ಅರ್ಥ ಆಗಿದೆ ಅದನ್ನು ಸ್ವಲ್ಪ ಬರೆದಿಟ್ಕೊಂಡ್ರೆ ಅದನ್ನು ನೋಡಿದ ತಕ್ಷಣ ನಿಮಗೆ ಇದು ಯಾ ಈ ಕವಿತೆ ಯಾವ ವಿಷಯ ಒಳಗೊಂಡಿದೆ, ಈ ಕವಿತೆಯ ಬಗ್ಗೆ ನಾನು ಏನು ಬರಿಬೋದು ಎನ್ನುವಂಥ ಯೋಚನೆ ಕೂಡ ನಿಮಗೆ ಹೋಗಲಿಕ್ಕೆ ಸಹಾಯ ಆಗ್ತದೆ, ಬರೀಲಿಕ್ಕೂ ಕೂಡ ತುಂಬಾ ಸಹಾಯ ಆಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.